ಸಮಸ್ತ ಎಲ್ಲ ನಮ್ಮ ಆ, ಬುದ್ಧಿಜೀವಿಗಳಿಗೆ ಜೈ ಭೀಮು ವಂದನೆ ಮಾಡುತ್ತೇನೆ. ನಾಳೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಭವನ, ಅಂಬೇಡ್ಕರ್ ಭ- ಭವನ ಅಂದರೆ ಜೈ ಭೀಮ್ ನಗರದಿಂದ ಆಣದೂರು ದೀಕ್ಷಾ ಭೂಮಿ ತನಕ ಬೈಕ್ ರ್ಯಾಲಿ ಇಟ್ಕೊಂಡಿದ್ದೇವೆ ನಾವು. ನಾಲ್ಕನೇ ಬೌದ್ಧ ಪರಿವರ್ತನಾ ದಿನದ ಅಂಗವಾಗಿ ತಾವೆಲ್ಲರೂ ಬೈಕ್ ರ್ಯಾಲಿಯಲ್ಲಿ ಭಾಗವಹಿಸಬೇಕು ಅಂತ ನಮ್ಮ ಎಲ್ಲ ಬುದ್ಧಿಜೀವಿಗಳಿಗೆ ನಾನು ವಂದಿಸುತ್ತೇನೆ. ಇದು ಆ, ಬೈಕ್ ರ್ಯಾಲಿಯನ್ನು ಯಶಸ್ವಿಗೊಳಿಸಬೇಕು ಅಂತ ನಮ್ಮ ಬೀದರ್ ಜನ ಆ, ಜನತೆಗೆ ಅದು ಒಂದು ಕೋರಿಕೆ ಮಾಡುತ್ತೇನೆ. ನಮೋ ಬುದ್ಧಾಯ, ಜೈ ಭೀಮ್.
ನಮ್ಮ ಬೀದರ್ ಜಿಲ್ಲೆಯ ಜನತೆಗೆ ಕ್ರಾಂತಿಕಾರಿ ಜೈ ಭೀಮ್. ನಾ ಕೇಳಿಕೊಳ್ಳೋದೇನೆಂದ್ರೆ, ದಿನಾಂಕ ಹದಿನೈದು ಆಣದೂರು ಬುದ್ಧವಿಹಾರ ಒಂದು ಧಮ್ಮ ಧಮ್ಮದ ಕಾರ್ಯಕ್ರಮ ಇರುವ ಸಲುವಾಗಿ ಪ್ರೇಮ್ ಕುಮಾರ್ ಕಾಂಬ್ಳೆ ಅವರು ನೌಬಾದಿಂದ ನೌಬಾದ ಭವನ್ನಿಂದ ಏನಪ್ಪ ಅಂದ್ರೆ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದಾರೆ. ಹಾಗೂ ಎಲ್ಲ ಬೀದರ್ ಜಿಲ್ಲೆಯ ಎಲ್ಲ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅಭಿಮಾನಿಗಳು ಹಾಗೂ ಸಂಘಟನೆ ಹೋರಾಟಗಾರರು, ಎಲ್ಲ ಬುದ್ಧಿಜೀವಿಗಳು ಎಲ್ಲರೂ ನಾಳೆ ಆಣದೂರು ವೈಶಾಲಿ ನಗರ್ನಲ್ಲಿ ಏನು ಧಮ್ಮದ ಕಾರ್ಯಕ್ರಮ ಇದೆ. ತಾವೆಲ್ಲ ನಾಳೆ ಹತ್ತು ಮೂವತ್ತಕ್ಕೆ ಏನಪ್ಪ ಅಂದ್ರೆ ನೌಬಾದಿಂದ ಬೈಕ್ ರ್ಯಾಲಿ ಮುಖಾಂತರ ಶಾಂತ ರೀತಿಯನ್ನು ಬುದ್ಧನ ಮಾರ್ಗವನ್ನು ತ ಇದು ತಗೊಂಡು ಬೈಕ್ ರ್ಯಾಲಿ ಮುಖಾಂತರ ನಾಳೆ ಆಣದೂರ್ಕ ಎಲ್ಲ ಬೀದರ್ ಜಿಲ್ಲೆಯ ಅಣ್ಣ ತಮ್ಮಂದಿರು, ಅಕ್ಕ ತಂಗಿಯರು ಹಾಗೂ ಗುರು ಹಿರಿಯರು, ಎಲ್ಲ ಮಕ್ಕಳು ಈ ಕಾರ್ಯಕ್ರಮದಲ್ಲಿ ಬಂದು ಭಾಗಿಯಾಗಬೇಕೆಂದು ಕಳಕಳಿಯಿಂದ ಕೇಳ್ಕೊತಾ ಇದ್ದೀನಿ. ಜೈ ಭೀಮ್, ನಮೋ ಬುದ್ಧಾಯ. ನನ್ನ ಹೆಸರು ರವಿ ಬಸಂಡೆ ಚಿದ್ರಿ.
ಬಂಧುಗಳೇ, ನಾಳೆ ಹದಿನೈದನೇ ತಾರೀಕು ವಿಶ್ವ ಬೌದ್ಧ ಸಮ್ಮೇಳನವನ್ನು ಧಮ್ಮ ದರ್ಶನ ಭೂಮಿ ವೈಶಾಲಿ ನಗರದಲ್ಲಿ ನಡೀತಾ ಇದೆ. ಆ ಉದ್ದೇಶದಿಂದ ಕರ್ನಾಟಕ ಪ್ರಜಾಶಕ್ತಿ ಸಮಿತಿಯ ವಿಭಾಗೀಯ ಅಧ್ಯಕ್ಷರಾಗಿರ್ತಕ್ಕಂಥ ಪ್ರೇಮ್ ಕುಮಾರ್ ಕಾಂಬ್ಳೆಯವರು ನಾಳೆ ಬೆಳಗ್ಗೆ ಒಂಬತ್ತು ಗಂಟೆಗೆ ಬೀದರ್ ನಗರದ ನೌಬಾದ್ದಿಂದ ಅಣದೂರ್ದವರೆಗೆ, ಜೈಭೀಮ್ ನಗರದಿಂದ ಅಣದೂರ್ದವರೆಗೆ ಬೈಕ್ ರ್ಯಾಲಿಯನ್ನು ಹಮ್ಮಿಕೊಂಡಿದ್ದಾರೆ. ಏಕತೆ ಮತ್ತು ಭಾವೈಕ್ಯತೆ ಮೂಡಿಸುವ ನಿಟ್ಟಿನಲ್ಲಿ, ಎಲ್ಲರಲ್ಲಿ ಧಮ್ಮದ ಭಾವೈಕ್ಯತೆಯನ್ನು ಮೂಡಿಸುವ ನಿಟ್ಟಿನಲ್ಲಿ ಈ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿದ್ದಾರೆ. ತಪ್ಪದೇ ತಾವೆಲ್ಲರೂ ಭಾಗವಹಿಸಬೇಕಾಗಿ ವಿನಂತಿಯನ್ನು ಮಾಡಿಕೊಳ್ತಾ ಇದ್ದೇನೆ. ನಾನು ಡಾಕ್ಟರ್ ಸುಬ್ಬಣ್ಣ ಕರ್ಕನಳ್ಳಿ. ಸಮಯ ಬೆಳಗ್ಗೆ ಹತ್ತು ಗಂಟೆ ಮೂವತ್ತು ನಿಮಿಷಕ್ಕೆ.